ಕನ್ನಡ ನಾಡು, ನುಡಿ, ಜಲ, ಗಡಿಯ ರಕ್ಷಣೆ ವಿಚಾರ ಬಂದಾಗೆಲ್ಲ ಕಾಣುವ ಮುಂಚೂಣಿ ಹೆಸರು ಶ್ರೀ ಟಿ ಎ ನಾರಾಯಣಗೌಡರು. ಕರ್ನಾಟಕದಲ್ಲಿ ಕನ್ನಡ ಚಳುವಳಿಯ ಯುಗವೇ ಮುಗಿದು ಹೋಯಿತು, ಕನ್ನಡಿಗರ ಪರವಾಗಿ ಧ್ವನಿ ಎತ್ತುವವರೇ ಇಲ್ಲವಾದಂತಾದರು ಎಂಬ ಕಾಲಘಟ್ಟದಲ್ಲಿ ಶ್ರೀ ಟಿ ಎ ನಾರಾಯಣಗೌಡರ ಸಾರಥ್ಯದಲ್ಲಿ ಧ್ರುವತಾರೆಯಂತೆ ಉದ್ಭವವಾದದ್ದು Karnataka rakshanavedike. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸುವಿ ಕನ್ನಡ ಚಳುವಳಿಯ ಇತಿಹಾಸದಲ್ಲಿಯೇ ಅವಿಸ್ಮರಣೀಯ ವರ್ಷ. ಅದು ಕರುನಾಡ ಪಾಲಿನ ಹೆಮ್ಮೆಯ ಕನ್ನಡ ಪರ ಸಂಘಟನೆ Karnataka rakshanavedike ಉದಯಿಸಿದ ಸಂಸ್ಥಾಪನಾ ವರ್ಷ. ಅಂದಿನಿಂದ ಇಲ್ಲಿಯವರೆಗೆ ಶ್ರೀ ಟಿ ಎ ನಾರಾಯಣಗೌಡರ ದಕ್ಷ ಸಾರಥ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯು ಸುದೀರ್ಘ ಇಪ್ಪತ್ತಾರು ವರ್ಷಗಳ ಕಾಲ ಅಸಂಖ್ಯ ಐತಿಹಾಸಿಕ ಕನ್ನಡಪರ ಹೋರಾಟಗಳಲ್ಲದೆ ಕರ್ನಾಟಕದ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ, ಹಳ್ಳಿಗಳವರೆಗೆ ವಿಸ್ತರಿಸಿ ಅಖಂಡ ಕರ್ನಾಟಕದ ಸಂರಕ್ಷಣೆ, ಅಸ್ಮಿತೆಗಾಗಿ ಕಟಿಬದ್ಧವಾಗಿ ನಿಂತಿದೆ. ಪೂಜ್ಯ ಕನ್ನಡ ಭುವನೇಶ್ವರಿಯ ಚೊಚ್ಚಲ ಮಗನಾಗಿ ಅಹರ್ನಿಶಿ ಕನ್ನಡ ಸೇವೆಗೆ ಮುಡಿಪಾದ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಾದಂಡನಾಯಕರಾಗಿ ನಾಡಿನುದ್ದಕ್ಕೂ ಲಕ್ಷಾಂತರ ಕನ್ನಡ ಸಮರ ಸೇನಾನಿಗಳಿಗೆ ಕನ್ನಡದ ದೀಕ್ಷೆ ನೀಡಿ ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಎಂಬ ಮಂತ್ರಘೋಷದೊಂದಿಗೆ ರಾಜಪಥದಲ್ಲಿ ದಾಪುಗಾಲಿಡುತ್ತಿರುವ ಶ್ರೀ ಟಿ ಎ ನಾರಾಯಣಗೌಡರು ಕನ್ನಡದ ಕಟ್ಟಾಳು, ನೆಲದ ದನಿಯ ನಾಯಕ, ಕನ್ನಡದ ಆಗ್ರಹಪೂರ್ಣ ಘರ್ಜನೆಯ ಕಂಠೀರವ. Karnataka rakshanavedike ಕೇವಲ ಕನ್ನಡ ಚಳವಳಿಯ ಸಂಘಟನೆಯಾಗಿ ಮಾತ್ರ ಉಳಿಯದೆ ಸ್ಥಾಪನೆಯಾದಾಗಿನಿಂದ ಇಲ್ಲಿಯವರೆಗಿನ ಎರಡೂವರೆ ದಶಕಗಳಲ್ಲಿ ಸಾವಿರಾರು ರಕ್ತದಾನ ಶಿಬಿರಗಳು, ಸಾಮೂಹಿಕ ಮಂತ್ರ ಮಾಂಗಲ್ಯ ವಿವಾಹಗಳು, ಆರೋಗ್ಯ ತಪಾಸಣಾ ಶಿಬಿರಗಳು, ವಿಶೇಷ ಚೇತನರಿಗೆ ಸಹಾಯ ಹಸ್ತ, ಕನ್ನಡ ಶಾಲೆಗಳ ದತ್ತು ಸ್ವೀಕಾರ, ಬಡ ಕಲಾವಿದರಿಗೆ ಕುಶಲಕರ್ಮಿಗಳಿಗೆ ಆಸರೆ, ಕೋವಿಡ್ ಸಂದರ್ಭದಲ್ಲಿನ ಸಹಾಯವಾಣಿಯ ಮೂಲಕ ಸಾವಿರಾರು ರೋಗಿಗಳಿಗೆ ಸಹಾಯ, ಹೀಗೆ ನೂರಾರು ಸಮಾಜಮುಖಿ ಕಾರ್ಯಗಳ ಮೂಲಕ ನಾಡಿನ ಏಕಮೇವ ಕನ್ನಡ ಜೀವಪರ ಸಂಘಟನೆಯಾಗಿ ಸಾಗುತ್ತಾ ಬಂದಿದೆ.
Karnataka rakshanavedike ಸುದೀರ್ಘ ಇಪ್ಪತ್ತಾರು ವರ್ಷಗಳ ಕನ್ನಡ ಪರ ಹೋರಾಟದ ಜೈತ್ರ ಯಾತ್ರೆಯೊಂದಿಗೆ ಬೆಳ್ಳಿ ಹಬ್ಬದ ವರ್ಷಕ್ಕೆ ಕಾಲಿಡುತ್ತಿರುವ ಸಂದರ್ಭದಲ್ಲಿ ಕರ್ನಾಟಕದ ಮುಕುಟಮಣಿ ಬೆಳಗಾವಿಯಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮ ಕನ್ನಡ ದೀಕ್ಷೆ ಪ್ರತಿಜ್ಞಾ ಸಮಾರಂಭ. ವೇಣುಗ್ರಾಮ ಅಥವಾ ಬಿದುರುಗ್ರಾಮ ಎಂದು ಪುರಾತನವಾಗಿ ಸಾಂಸ್ಕೃತಿಕವಾಗಿ ಕರೆಸಿಕೊಳ್ಳುತ್ತಿದ್ದ ಬೆಳಗಾವಿ ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಬೆಳವಡಿ ಮಲ್ಲಮ್ಮರ ಶೌರ್ಯದ ಗಂಡು ಮೆಟ್ಟಿನ ನೆಲ. ಇಂಥ ಪಾವನ ಪುಣ್ಯಭೂಮಿಯಲ್ಲಿ ಕನ್ನಡದ ಕಟ್ಟಾಳುಗಳ ಜಾಗೃತಿಗಾಗಿ, ನಮ್ಮ ನೆಲದ ಅಸ್ಮಿತೆಗಾಗಿ ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ ಎಂಬ ಕನ್ನಡಿಗರ ಔದಾರ್ಯ ವೀರತೆಯ ಬದ್ಧತೆಯ ಹೆಗ್ಗುರುತಾಗಿ, ಕನ್ನಡ ಸೇನೆಯ ಸೇನಾನಿಗಳ ಕನ್ನಡ ಪ್ರಜ್ಞೆಯ ಜಾಗೃತಿಗಾಗಿ ಶ್ರೀ ಟಿ ಎ ನಾರಾಯಣಗೌಡರ ದಿಟ್ಟ ಚಿಂತನೆಯೇ ಕನ್ನಡ ದೀಕ್ಷೆ ಪ್ರಮಾಣ ಸ್ವೀಕಾರ ಸಮಾರಂಭ. ಬನ್ನಿ, ಕನ್ನಡ ಧರ್ಮದ ಸಂತ ಮನಸ್ಸುಗಳ ಕನ್ನಡ ಮೇಳದಲ್ಲಿ ಪಾಲ್ಗೊಂಡು ಧನ್ಯರಾಗೋಣ. ಆಚಂದ್ರಾರ್ಕವಾಗಿ ಆಳುವ ಕನ್ನಡ ಭುವನೇಶ್ವರಿಯ ರಕ್ಷಣೆಗೆ ಪ್ರತಿಜ್ಞೆ ತೊಡೋಣ. ಕನ್ನಡ ಕರುನಾಡಿನ ವಿರೋಧಿ ನಾಡದ್ರೋಹಿ ಮನಸ್ಥಿತಿಯ ಎದುರು ಎಂಥದ್ದೇ ಸನ್ನಿವೇಶದಲ್ಲೂ ಸಮರದಲ್ಲಿ ಜೊತೆಗೆ ನಿಲ್ಲುವೆವು ನಾವು ಎಂದು ಕಂಕಣ ತೊಡೋಣ. ಬನ್ನಿ. ಜೈ ಕರ್ನಾಟಕ ಮಾತೆ.